ಇಲ್ಲ? ಹಾ ತಂಗಿ, ಹಡದ ತಾಯಿಗೆ ತಾಯಿ ಅನ್ಬೇಕ.
ಹೌದಾ?
ಚಿಗವ್ವ ದೊಡ್ಡವ ನಮ್ಮವ್ವ ನಿಮ್ಮವ್ವ ಅಂದೇವಂದ್ರ ನಡ್ಯಾಲ.
ಹೌದೌದು.
ಇದು ತಲೆಯಾಗಿಟ್ಕೋ ತಂಗಿ, ಸುಮ್ಮ ಮಾತಾಡೋದಲ್ಲ ವಿಷಯ ಮಾತಾಡೋದಂದ್ರ.
ಸರ್ ಹಾಕಬೇಡ ಮಾಸ್ತರ್, ನಿನ್ನ ತಂಗಿ ರೊಕ್ಕ ಹಾಕಿಟ್ಟಿ ಸಾಲಿ ಕಲಿಸಿಟ್ಟಿ ಹೆಣ್ಮಾಳಿ.
ಏಯ್ ಬಹುತೇಕ ಒಂದು ಮಾತಂದಳು ತಂಗಿ.
ಬಿ ಎ ಕಲಿಸಿ ಮಾತು ಬಿ ಎ ಯಾರು
ಏಯ್ ಗಪ್ಪನಿ, ನೀವು ಗಪ್ರಿ, ನೀವು ಇಬ್ರು ಅಣ್ಣ ತಮ್ಮ.
ಹಿಂಗದೆ?
ತಂಗಿ, ಆ ರೊಕ್ಕ ನಮ್ಮ ಅಣ್ಣ ಸಬದಾಗೆ ಬಿಚ್ಕೊಲಕ್ ಬಂದಾನ.
ಹೌದು ಹೌದು.
ಏ ಹುಸ್ ತಂಗಿ, ನಾ ರೊಕ್ಕ ಬಿಚ್ಕೊಲಕ್ ಬಂದಿಲ್ಲ, ನಿನ್ನ ಪಿನ್ನದನ್ ರೊಕ್ಕ ಬೀಳಕತ್ತಿತ್ತು, ಅದನ್ನ ಹೊಳ್ಳಿ ಹಾಕೀನಿ.
ಎಲ್ಲಿ ಪಿನ್ನಾಗಿನ್ನ ಕೈ ನಡಂಗದತ್ತೆ ಬಂದಾನ. ಹೌದು ಹೌದು.
ಇಟ್ಟು ತಿಳ್ಕೊ, ಭಾಳ ಮಜಾ ಅದ.
ಶಾಬಟ್ಟಿ ಕಾತಾವ.
ಅದಕ್ಕಾಗಿ ಒಂದು ಮಾತ ತಂಗಿ, ಇನ್ನೂ ಒಂದು ಮಾತು ಹೇಳಿದ್ರು ಏನಂತ, ಆ ಮಗ ಇರ್ಲಿಲ್ಲ ಅಂದ್ರೆ ತಾಯಿ ಇದ್ದನು ವ್ಯರ್ಥ, ಆ ಮಗ ಹುಟ್ಟಿದ್ರೆ ತಾಯಿಗೆ ಒಂದು ಪಟ್ಟ ಬರ್ತದಂತ ಹೇಳಿ ಹಿಂಗ ವಿಚಾರ ಮಾಡ್ಕೊಂಡ ಒಂದ ಸೂರಮ್ಮ ದೇವಿ ಉದಾಹರಣೆ ಕೊಟ್ಟಳು. ಬೀರದೇವರು ಉದಾಹರಣೆ ಏನಂತ,
ಏನತ್ ಕೊಟ್ಟಾರಿಪ್ಪ?
ಬೀರದೇವರು ಯಾವಾಗ ತಾಯಿ ಸೂರವನು ಹೊಟ್ಟೆಯಾಗ ಹುಟ್ಟದ ಅವಾಗೆ ತಾಯಿಗೆ ಒಂದು ಪದವಿ ಬತ್ತು, ಮಗ ಹುಟ್ಟಿದ ಬಳಿಕೆ ತಾಯಿ ಹೆಸರು ಬೆಳೀತು ಅಂತ ಹೇಳಾಳ. ನೀವೆಲ್ಲ ಕೇಳಿರಲ್ಲ?
ಹೌದು ಹೌದು.
ನಾ ಕೇಳ್ತೀನಿ ತಂಗಿ, ಏನ ಸೂರವನೇ ಬೀರಪ್ಪ ಹಡ್ದ, ಏನ್ ಬೀರಪ್ಪನೇ ಸೂರವ್ ಹಡ್ದ?
ಕೆಲ್ಲಿ ಬತ್ ನೋಡ್ರಿ ಪರಕ್. ಹೌದಲ್ಲ?
ಇಲ್ಲ, ನಾನು ಬಲಿ ಯಾವತ್ತು ಬಿರಿಸಿಗೆ ಬೀಳ್ತದ ಅಂತೇಳಿ ನೀವು ನಾನು ಕರೆಸಿ, ನನ್ಗೆ ಗೊತ್ತದ.
ಹೌದು ಹೌದು.
ಇಲ್ಲಿ ಒಂದು ವಿಚಾರ ಮಾಡ್ಬೇಕು ಮಾತಾ ತಂಗಿ.
ಏನ್ ಮಾಡೋದ್ರಿಪ್ಪ?
ಹಡದಕ್ಕಿ ತಾಯಿ ಸೂರವ್ವ, ಪಡದಕ್ಕಿ ಮಾಯವ್ವ.
ಹೌದಾ? ಹೌದ.
ಹದಿಮೂರು ದಿವಸದ ಕಂದ ಅಡವಿ ಆರಣ್ಯಕ್ಕೆ ಬಿಡಬೇಕಾಯ್ತು. ಯಾಕೆ ಬಿಡಬೇಕಾಯ್ತು ಅಂದ್ರ ಅವನ ಹಣಿ ಬರದೊಳಗ ರೇಷ ಬರೆದಿತ್ತು. ಏನಂತ, ಕರ್ಮ ತೇರ ಅಚ್ಚಾಯಿತು, ಕಿಸ್ಮತ್ ತೇರ ದಾಶೆ, ನೇ ತೇರ ಸಾಥಾಯ್ತು, ಗರ್ಮೆ ಮೂತ್ರ ಕಾಶೆ.
ಏನಂತ? ಹೌದು ಹೌದು. ಹಿಂಗಂದ್ರೆ ಏನ್ರಿಪ್ಪ?
ಯಾವನ ಹಣೆ ಬರದ ಪರಮಾತ್ಮ ಬರೆದಿರ್ತಾನಲ್ಲ, ಅದರ ತಕ್ಕಂತೆ ಅದನ್ನು ನಾವು ನಡಿಲೇಬೇಕಾಗ್ತದ, ಅದನ್ನು ಅನುಭವಿಸಲೇಬೇಕಾಗ್ತದ.
ಹೌದು ಹೌದು.
ಅದಕ್ಕಾಗಿ ಬ್ರಹ್ಮ ಲಿಪಿ ಇತ್ತು. ಏನತ್ತ, ತಾಯಿ ಸೂರವ್ವ ಮಗ ಬೀರಪ್ಪ ಹಡಿಬೇಕಾದ್ರೆ ಸುಮ್ಮ ಹಡದಿಲ್ಲ. ಹನ್ನೆರಡು ವರ್ಷ ಅನ್ನ ನೀರ ಇಲ್ಲದೆ ಉಪವಾಸ ಮಾಡಿ ಜಪತಪ ಮಾಡಿ ಆ ಸಾಕ್ಷಾತ್ ಶಿವನ ಕಡೆಯಿಂದೇ ಆ ವರ ಪಡ್ಕೊಂಡಿದ್ಳು. ಅವನೇ ಮುಂದೆ ಜಗತ್ತದೊಳಗೆ ಬೀರಪ್ಪ ಆದ. ಇದು ತಿಳ್ಕೊಬೇಕು ತಂಗಿ.
ಹೌದು
ಮಗ ಮಗ ಅಂತ ಹೇಳಿ ಅನಬೇಡ. ಅದು ಹೆಂಗದ ಗೊತ್ತನ, ಒಂದು ಮಾತು ಹೇಳ್ಯಾನ. ಆ ಈಗ ನಮಗೂ ಒಂದು ಮಗ ಅದ.
ಹೌದು.
ಬಹುತೇಕ ಇಲ್ಲೊಂದು ವಿಚಾರ ಮಾಡ್ರಿ, ಆ ತಾಯಿ ತಾಯಿಯಲ್ಲಿ ಎರಡು ಗುಣ ಇರ್ತಾವ ಅಂತ ಹೇಳ್ಯಾಳ. ನಿಮ್ಮ ಮಗ ಹೆಂಗಿರ್ತಾನ ಅನ್ನೋದು ಒಂದು ಮಾತು ಹೇಳ್ತೀನಿ. ಯವ್ವಾ, ಹೊಲ್ದಾಗ ನಾಯಿ ಸಾಕ್ಯವು ನಾಯಿ.
ಹೌದ.
ಕರೆ ಇವತ್ತು ನಾವು ಹಾಡ್ಲಿಕ್ಕೆ ಬಂದೆವು ನಾಗಣಸೂರು ಊರಿಗೆ. ಇವತ್ತು ನಾವು ಹಳಸಿದ್ ಹಾಕಲಿ, ತಂಗುಳ್ದು ಹಾಕಲಿ, ಬಂಗುಳ್ದು ಹಾಕಲಿ, ಅದನ್ನು ಹಳಸಿದ್ದು ಕೊಳಸಿದ್ದು ತಿಂದು ಅದು ನಮ್ಮ ಮನೆ ನಮ್ಮ ಹೊಲ ಕಾವಲು ಮಾಡ್ಲಕತ್ತದ. ಮತ್ತು ಒಂಟ ಮಗ ಅದ ಬೆಳೆದು ದೊಡ್ಡವಾಗ್ಲಿ ಮುಂದೆ ನಮ್ಮ ಕೈ ಬರ್ಲಿ ಅಂತೇಳಿ ಸಜ್ಕ ಹಾಲ ತುಪ್ಪ ಉಣಿಸಿವಿ, ಅದು ಕುಡಿದು ಊರ ತಿರುಗಾಡಕತ್ತದೆ. ನಾಯಿ ಶ್ರೇಷ್ಠ ನಿನ್ನ ಮಗ ಶ್ರೇಷ್ಠ?
ಶಬಾಷ್ ಗಣಸ, ಏನ್ ಮಾತು ಹೇಳುದು?
ತಂಗಿ ವಿಚಾರ ಮಾಡ ತಂಗಿ, ಮಾತು ಬಿಟ್ಟು ಮಾತಾಡಬೇಡ.
ಅದ
ಮಗ ಶ್ರೇಷ್ಠ ಅಂತ ಹೇಳ್ದಿ, ನನಗೂ ಒಂದು ಮಗ ಅದ ಕರೆ, ಅದಕ್ಕೆ ಹಾಲ ತುಪ್ಪ ಉಣಿಸಿ ಸಜ್ಕ ಉಣಿಸಿ ಬಿಟ್ಟಿನಿ, ಅದು ಕುಡ್ಕೋತ ಊರ ತಿರ್ಗ್ಯಾಡಕತ್ತದ.
ಹಾ.
ಹಳಸಿದ ತಂಗಳದ ತಿಂದ ನಾಯಿ ಹೊಲ್ದಾಗ ಕಾವಲು ಮಾಡ್ಲಕತ್ತದ. ಏನು ನಿನ್ನ ಮಗ ಶ್ರೇಷ್ಠ ಏನು ನಾಯಿ ಶ್ರೇಷ್ಠ?
ಮಕ್ಕಳ ಇವು
ಯಾವ ಮಕ್ಕಳತ್ತೀವು?
ಮಂಗ್ಯನ ಮಕ್ಕಳು.
ಐ ಇರ್ಲಿ, ವಿಚಾರ ಮಾಡ ತಂಗಿ, ಅದು ಅಲ್ಲ. ಇರ್ಲಿ, ಒಂದು ಮಾತ ಒಂದು ಐದು ನಿಮಿಷ ಮಾತಾಡೋಣ್ರೆ. ಹಾ, ಎಲ್ಲರ ಅಪ ಅಪಕ್ಷ ಇತ್ತ ತಾಯಿ ಬದ್ದಲ್ ಒಂದು ಮಾತು ಮಾತಾಡಿ ಆ ಮುಂದ ಪದ ಹಾಡೋದದ. ನಿಮ್ಮ ಎಲ್ಲರ ಅಪಕ್ಷದಿಂದ ನಮಗ ಯಾಕಂದ್ರೆ ಬೇಡದೊಟ್ಟು ರೊಕ್ಕ ಕೊಟ್ಟು ಕರ್ಸೀರಿ, ನಮಗೇನು ಅಷ್ಟು ಸುಲಭ ಕರ್ಸಿಲ್ಲ. ನಾವು ಬಂದ ಏನರೇ ದಾಂಧಲಿ ಮಾಡಿ ಹೋದೆವು ಅಂದ್ರೆ ನೀವು ಕೊಟ್ಟಿದ ರೊಕ್ಕ ನಮಗೆ ಹೊಟ್ಟಿಗೆ ಹತ್ತಲ್ಲ.
ಹೌದು
ನೀವು ಬಂದಿದ್ದಕ್ಕೆ ಒಂದು ಕೆಲಸ ಸಫಲತೆ ಆಗ್ಬೇಕು. ಅದಕ್ಕಾಗಿ ಇರ್ಲಿ, ತಂಗಿ ಮಗನ ಪಾಲು ಹಿಡಿದು ಮಾತಾಡ್ಯಾಳ, ತಾಯಿ ಪಾಲು ನನಗೆ ಬಿಟ್ಟಾಳ.
ಅದ
ಅದಕ್ಕೆ ಹೇಳ್ತಾರ ಮಹಾತ್ಮರು, house is first class room, mother is first teacher ಅಂತ ಹೇಳ್ತಾರೆ.
ಏನ್ ಹೇಳ್ತಾರ? ಹೌದ ಹೌದು ಹೌದ್ರಿಪ್ಪ.
ನೋಡ್ರಿ ಎಂಥ ಮಾತು ಹೇಳ್ತಾರೆ ಇಂಗ್ಲೀಷ್ ಕವಿಗಳು ಹೇಳ್ತಾರ, house is first class room, mother is the first teacher ಅಂತ ಹೇಳ್ತಾರ. ಏ ತಂಗಿ, ತಾಯಿನೇ ಮೊದಲನೇ ಗುರು, ಮನಿನೇ ಮೊದಲನೇ ಪಾಠ ಶಾಲೆ. ಜನನಿನಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ತಾರ.
ಹೌದು.
ಹಂಗ ಮಗನಿಂದ ಪಾಠ ಕಲಿತ ತಾಯಿದೇರು ಎಲ್ಲಿ ಧನ್ಯರ ಅಂತೇಳಿ ಅಂದಾರ. ಯಾವ ಶಾಸ್ತ್ರದಾಗ ಅಂದಾರ, ಯಾವ ಪುರಾಣದಾಗ ಅಂದಾರ, ಯಾವ ಲೌಕಿಕದಾಗ ಅಂದಾರ. ಇದು ಒಂದೇ ಮಾತು ನೀ ಬಿಡಿಸ್ಕೊಡ್ಬೇಕು, ನನ್ನ ತಂಗಿ ನನ್ಕ ಹೆಚ್ಚಾಗಿ ಹೇಳತ್ತೇಳಿ ಇವತ್ತು ನಾ ಸಭದಾಗ ಕೈ ಎತ್ತಿ ಹೇಳ್ತೀನಿ.
ಹೌದ.
ಆಶೀರ್ವಾದ ಯಾರು ಬರಲ್ಲ, ತಾಯಿ ಆಶೀರ್ವಾದ ಬರೀತಾರ.
ಈಗ ಹಲವಾರು ಗಾಡಿ ಮೇಲೆ ಬರೀತಾರೆ, ಏನತ್ತ?
ಏನಂತ?
ತಾಯಿ ಆಶೀರ್ವಾದ ಅಂತೇಳಿ ಬರೀತಾರ. ಮತ್ತು ನಿನ್ನ ಮಗನ ಆಶೀರ್ವಾದ ಅಂತೇಳಿ ಯಾಕೆ ಬರೆಯಲ್ಲ?
ಹೌದು.
ನಿನ್ನ ಮಗನ ಕೆಲಸ ಇಲ್ಲ, ಬರೇ ಕೆಲಸ ಮಾಡೋದಲ್ಲ. ಏ ಇಲ್ಲಿ ತಿಳ್ಕೋದದ ಒಂದು ಮಾತು ಹೇಳ್ತೀನಿ, ತಾಯಿನೇ ಮೊದಲನೇ ಗುರು, ಮನೆನೇ ಪಾಠ ಶಾಲೆ ಅಂತಕ್ಕಂಥ ಮಾತ ಒಂದು ಮಾತು ಹೇಳ್ತೀನಿ. ಇದೊಂದು ಮಾತು ಕೇಳ್ಕೊಂಡು ತಾವು ಪುನೀತರಾಗ್ಬೇಕು ಜೀವನದಾಗ. ಯಾಕಂದ್ರೆ ಈಗಿನ ದಿನಮಾನ ಎಂಥದ್ದು ಬಂದದಂದ್ರೆ, ಕ್ರತಾಯುಗ ಬಂಗಾರ ವರ್ಣ ಇತ್ತು, ತ್ರೇತಾಯುಗ ಚಾಂದಿ ವರ್ಣ ಇತ್ತು, ದ್ವಾಪರಯುಗ ತಾಮ್ರ ವರ್ಣ ಇತ್ತು, ಇದು ಕಲಿಯುಗ ಕೆಬ್ಬಣ ವರ್ಣ ಇತ್ತು. ಅಪ್ಪ ಯಾರ ವಿಶ್ವಾಸ ಯಾರಿಗಿಲ್ಲ, ಅಪ್ಪನ ವಿಶ್ವಾಸ ಮಗನಿಗಿಲ್ಲ, ಮಗನ ವಿಶ್ವಾಸ ಅಪ್ಪಗಿಲ್ಲ, ಹೆಂಡತಿ ವಿಶ್ವಾಸ ಗಂಡಗಿಲ್ಲ, ಗಂಡನ ವಿಶ್ವಾಸ ಹೆಂಡತಿಗಿಲ್ಲ. ಇದು ಕೆಟ್ಟ ಕಲಿಕಾಲ ಹುಟ್ಟಿ ಬತ್ತು, ಕೆಟ್ಟ ಕಲಿಕಾಲದಾಗ ಇಂಥ ಜನ ಹುಟ್ಟಿ ಬತ್ತು. ಯಾಕೆ ಈ ಮಾತು ಹೇಳ್ತೀನಂದ್ರ ನೋಡ್ರಿ, ಮನ್ಯಾಗ ತಾಯಿ ತಂದೆ ನಮಗೆ ಹಡದು ಜ್ವಾಕಿ ಜತನ ಮಾಡ್ಯಾರ. ಹಡದ ತಾಯಿ ತಂದೆನ ಒಯ್ದು ವೃದ್ಧಾಶ್ರಮಕ್ಕೆ ಬಿಡೋದು, ನಾಯಿನೇ ತಂದು ಮನ್ಯಾಗ ಸಾಕೋದು.
ಹೌದು.
ಆ ನಾಯಿಗೆ ಬ್ರೆಡ್, ಬಿಸ್ಕಿಟ, ಹಾಲ, ಆ ಬ ಹಣ್ಣು ಹಾಕಿ ನೋಡ್ಕೋದು. ಆ ಹಡದ ತಾಯಿ ತಂದಿನ ಒಯ್ದು ಎಲ್ಲರ ಬಿಡೋದು. ಆ ನಾಯಿ ಹೇಸಿಗೆ ಮಾಡಿದ್ರು ಇವರೇ ಬೆಳೆಯೋದು, ಒಂದಕ್ಕೆ ಮಾಡಿದ್ರು ಇವರೇ ಬೆಳೆಯೋದು, ಎರಡಕ್ಕೆ ಮಾಡಿದ್ರು ಇವರೇ ಬೆಳೆಯೋದು.
ಹೌದು.
ಅಪ್ಪ ಅದೇ ನಾಯಿಗೆ ಹಾಕುವ ಹಾಲ, ಬ್ರೆಡ್, ಬಿಸ್ಕಿಟ ಹಡದ ತಾಯಿ ತಂದೆ ಸಾಯತನ ಹಾಕಿ ನೋಡ್ಕೊಂಡ್ರ ಅವ್ರಮ್ಮ ಆಶೀರ್ವಾದ ಮಾಡಿದ್ರೆ ನಿಮ್ಮ ಏಳು ತಲೆ ಬರ್ತಾನೆ, ನಿಮ್ಮ ಮನೆಗೆ ಬರೋದಿಲ್ಲ ಅಂತ ಹೇಳ್ತದ ಶಾಸ್ತ್ರ.
ಹೌದು ಹೌದ್ರಿಪ್ಪ.
ಅದನ್ನು ಬಿಟ್ಟೆವು ನಾವು, ಹಡದ ತಾಯಿ ತಂದೆನ ಮರ್ತೇವು, ಒಯ್ದು ರುದ್ರಾಶ್ರಮಕ್ಕೆ ಬಿಟ್ಟು ಬಂದೆವು. ಖರೆ ಹೆಂಗೆ ಆಗೋದದ್ರಿ? ಇಲ್ಲ, ತಿಳ್ಕೊರಿ. ತಾಯಿ ಕಳ್ಳ ಎಂಥದ್ದು ಇರ್ತದ ಒಂದು ಮಾತು ಹೇಳಿ ಬಿಡುವುದದ. ಜಗತ್ತದೊಳಗೆ ತಾಯಿ ಅಂತ ಕಳ್ಳ ಇನ್ನೊಂದು ಭೂಮಿ ಮ್ಯಾಲ ಯಾರ್ದು ಇಲ್ಲ.
ಹೌದು.
ಹೆಂಡ್ತಿ ಬರ್ತಾಳೆ ಎಲ್ಲಿತನ, ನಿನ್ನಲ್ಲಿ ಶಕ್ತಿ ಇರುತ್ತನ, ನೀ ದುಡಿತನ, ನೀನೇ ಜರ ನೆಲ ಹಿಡಿದೆ ಅಂದ್ರೆ ನಿನಗೆ ಬಿಟ್ಟು ತವ್ರ ಮನೆಗೆ ಹೋಗ್ತಾಳೆ.
ಹೌದು.
ಕರೆ ಹಡದ ತಾಯಿ ಬಿಟ್ಟು ಹೋಗಕ್ಕೆಲ್ಲ. ಅಪ್ಪ ನಿನಗ ಒಂಬತ್ತು ತಿಂಗಳ ಹೊತ್ತು ಹೆತ್ತು ಸಾಕಿ ಸಲುವಿ ಈ ತಾಯಿ ನಿನಗ ಭೂಮಿಗೆ ಬಿಡಬೇಕಾದ್ರೆ ಸಾವಿರ ಚೋಳ ಕಡ್ದಷ್ಟು ತ್ರಾಸಾಗ್ಯದ ತಾಯಿ. ಅರೇ ಮಗನಿಗೆ ಏನಾಗ್ಯದ್ರಿ, ಏನು ಗೊತ್ತದ ಇವನಿಗೆ, ಏನು ಗೊತ್ತದ ತಾಯಿ ತ್ರಾಸ? ಒಂದು ಮಾತು ಹೇಳ್ತೀನಿ, ಜಗತ್ತದೊಳಗೆ ಎಂಥ ಜನ ಅದು ವಿಚಾರ ಮಾಡ್ಬೇಕು ನೀವು. ಆ ತಾಯಿ ತಂದೆಗೆ ಇಬ್ಬರು ಮಕ್ಕಳು, ನಾಗಣಸೂರಂತ ಊರಾಗಿ ಎರಡು ಗಂಡಸು ಮಕ್ಕಳು ಮಕ್ಕಳು ಹುಟ್ಟಿದ್ರು. ಅವಾಗ ತ ಮುಂದ ತಾಯಿ ತಂದೆ ಬಡತನ ಸಂಸಾರದ ಆಗಿ ಅವಕ್ಕ ಕೂಲಿ ನಾಲಿ ಮಾಡಿ ಸಾಲಿ ಕಳ ಕಲಿಸಿದ್ರು. ಎರಡೂ ಮಕ್ಕಳಿಗೆ ಇಂಜಿನಿಯರ್ ನೌಕರಿ ಬತ್ತು. ಇಂಜಿನಿಯರ್ ನೌಕರಿ ಎಲ್ಲಿ ಬತ್ತು? ಇಂಜಿನಿಯರ್ ನೌಕರಿ ಬಂದ ಕೂಡಲೇ ಅವರಿಗೆ ಎಲ್ಲಿ ಬತ್, ಎಲ್ಲಿ ಹೋಗೋದು ಬತ್ತು ಡ್ಯೂಟಿ ಅಂದ್ರೆ ಆ ಹೊರಗಿನ ದೇಶಕ್ಕೆ ಅಮೇರಿಕಕ್ಕೆ ಅವ್ರಿಗೆ ಡ್ಯೂಟಿ ಆಯಿತು. ಅವಾಗ ಹೋಗೋದು ಬಂದಾಗ ತಾಯಿ ತಂದೆಗೆ ಹೇಳಿದ್ರು ಎರಡು ಮಕ್ಕಳು ಏನಂತ, ಅವ ಎಷ್ಟು ದಿನ ನಮ್ಮ ಸಲುವಾಗಿ ನಮ್ಮ ಪ್ರಪಂಚಕ್ಕಾಗಿ ದುಡ್ದಿರಿ, ಇನ್ನು ಮುಂದೆ ದುಡಿಬ್ಯಾಡ್ರಿ, ಮುಪ್ಪ ವಯಸ್ಸಾಗ್ಯದ, ನೀನು ಅಪ್ಪ ಕಲ್ತು ಇನ್ನು ಮುಂದೆ ಕೂತುಂಡ್ರಿ, ನಾವು ಹೋದ ಬಳಕ ನಿಮಗೆ ತಿಂಗಳ ತಿಂಗಳ ಸಂಬಳ ಕಳಿಸ್ತೇವೆ ಅಂತ ಹೇಳಿ ಆ ಹೋದ ಬಳಕ ಅವಾಗೇನು ಫೋನ್ ಇದ್ದಿದ್ದಿಲ್ಲ, ನಿಮಗೆ ತಿಂಗಳ ತಿಂಗಳ ಟಪಾಲ್ ಹಾಕ್ತೇವೆ ಅಂತ ಹೇಳಿ ಇಬ್ಬರು ಗಂಡಸು ಮಕ್ಕಳು ಹೇಳಿ ವಿಮಾನ ಹತ್ತಿ ಹೊರಗಿನ ದೇಶಕ್ಕೆ ಹೋದರು.
ಏನತ್ತ?
ಅವಾಗ ತಾಯಿ ತಿಳ್ಕೊಂಡಾಳ, ಆ ನಮ್ಮ ಮಕ್ಕಳು ಇವತ್ತು ರೊಕ್ಕ ಕಳಿಸ್ತಾವ, ನಾಳೆ ರೊಕ್ಕ ಕಳಿಸ್ತಾವ, ಇವತ್ತು ಕಳಿಸ್ತಾವ, ನಾಳೆ ಕಳಿಸ್ತಾವ ಅಂತೇಳಿ ಹಿಂಗ ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತು, ಮೂರು ತಿಂಗಳು ಹೋಯ್ತು, ಆರು ತಿಂಗಳು ಹೋಯ್ತು, ಹೊರಸು ಹೋಯ್ತು, ಒಂದು ಟಪಾಲಿಲ್ಲ, ಒಂದು ರೂಪಾಯಿ ದುಡ್ಡಿಲ್ಲ. ಅವಾಗ ತಾಯಿ ಮಕ್ಕಳು ಚಿಂತೆ ಮಾಡಕತ್ತಳು, ನಮ್ಮ ಮಕ್ಕಳು ಹೋದ ಕೂಡಲೇ ಬೇಡದೊಟ್ಟು ರೊಕ್ಕ ಕೊಟ್ಟು ಕಳತೀವಿ, ಕೂತು ಉಂಡ್ರೆ ಅಂತೇಳ್ಯಾವ, ಹೋದ ಬಳಕ ಟಪಾಲ್ ಹಾಕ್ತೀವಿ ಅಂದವ, ಟಪಾಲ್ನು ಇಲ್ಲ ರೊಕ್ಕನೂ ಇಲ್ಲ, ಏನಾಯ್ತು ಅಂತೇಳಿ ತಿಳ್ಕೊಂಡ್ರು ತಾಯಿ. ಆ ಮಕ್ಕಳ ಚಿಂತ್ಯಾಗ ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು, ಕೂಳ ನೀರ ಇಲ್ಲಾರ್ದ ತಾಯಿ ಉಪಾಸ ಉಪಾಸ ಮಕ್ಕಳ ಚಿಂತ್ಯಾಗ ಬಿದ್ದು ತನ್ನ ಪ್ರಾಣ ಬಿಟ್ಟಳು. ಅವಾಗ ಊರಾಗಿನ ಹಿರಿಯರು ಒಂದು ಟಪಾಲ ಬರೆದು ಹಾಕಿದ್ರು. ಏನತ್ತ, ಯಪ್ಪ ತಮ್ಮದೇರೆ ನಿಮ್ಮವ್ವ ಸತ್ತಾಳ, ಆ ನಿಮ್ಮವನ ಮಣ್ಣಿಗೆ ಬರ್ರಿ ಅಂದಾಗ ಈ ಮಗ ಸತ್ತ, ಯಾರು ತಾಯಿ ಸತ್ತ ಮೂರು ದಿವ್ಸಿನ ಮ್ಯಾಲ ಟಪಾಲ್ ಹೋಗಿ ಮುಟ್ಟತಂತ. ಟಪಾಲ್ ಮುಟ್ಟಿದ ಕೂಡಲೇ ಹಿರಿಮಗ ಬಂದ. ಬರೋದ್ರಾಗ ತಂದೆ ಒಂದೇ ಕೂತು ಪಡಸಾಲ್ಯಾಗ ಅಳ್ತಿತ್ತು, ಹೆಂಡ್ತಿನ ಕಳ್ಕೊಂಡು ಮಕ್ಕಳು ಆ ಕಡೆ ಹೋದು, ಹೆಂಡ್ತಿಯರೇ ಕಳ್ಕೊಂಡು ಕೂತೆ, ನಾ ಒಬ್ಬನೇ ಏನು ಮಾಡ್ಲೆ ತಳ್ಳಾಕತ್ತಿತ್ತು. ಅವಾಗ ಮಗ ಬಂದ. ಮಗ ಬಂದು ಹಿರಿಮಗ ಬಂದಿದ್ದು ನೋಡಿ ಹೌಸಾಗಿ ಮಗನ ತೆಕ್ಕಿಗೆ ಹಾಕೊಂಡು ಅಳ್ಳಕತ್ತ. ಏ ತಮ್ಮ, ನೀವು ಬರ್ಲಾರ ಬಟ್ಟಿ ನಿಮ್ಮ ಚಿಂತ್ಯಾಗ ನಿಮ್ಮ ತಾಯಿ ಪ್ರಾಣ ಬಿಟ್ಟಳಲ್ಲಪ್ಪ ಅಂತೇಳಿ ತೆಕ್ಕಿ ಹಾಕೊಂಡು ಅಳ್ಳಕತ್ತ. ಅತ್ತ ಸಮಾಧಾನ ಮಾಡ್ಕೊಂಡು ಕೇಳ್ದ ಯಾರಿಗೆ? ಮಗನಿಗೆ, ಹಿರಿ ಮಗನಿಗೆ. ಹೇ ಮಗ, ಮತ್ತು ನೀವು ಒಬ್ಬನೇ ಬಂದು ತಮ್ಮ ಯಾಕೆ ಬರಲಿಲ್ಲ? ನೀವು ಒಬ್ಬನೇ ಬಂದು ತಮ್ಮ ಯಾಕೆ ಬರಲಿಲ್ಲ? ನೋಡ್ರಿ, ಅವಾಗ ಹಿರಿ ಮಗ ಹೇಳ್ದ, ಏ ಯಪ್ಪ, ನಿಮಗೇನು ಗೊತ್ತದೋ ರೊಕ್ಕದ ಬೆಲೆ ನಿಮಗೇನು ಗೊತ್ತದ? ಆ ಹೊರಗಿನ ದೇಶಕ್ಕೆ ಹೋಗಿ ಬರಬೇಕಾದ್ರೆ ನಿಮ್ಮ ವಿಮಾನಕ್ಕೆ ಒಂದು ಲಕ್ಷ ರೂಪಾಯಿ ಅದಪ್ಪ. ಇಬ್ಬರು ಬಂದ್ರೆ ಎರಡು ಲಕ್ಷ ಬರ್ಲಾಕ, ಎರಡು ಲಕ್ಷ ಹೋಗಾಕ, ನಾಲ್ಕು ಲಕ್ಷ ಹೋತದತ್ತೇಳಿ ಇವಾಗ ಅವು ಸತ್ತಾಳತ್ತೇಳಿ ನಾ ಬಂದೀನಿ. ನಾಳೆ ನೀ ಸತ್ರ ತಮ್ಮ ಬರ್ತಾನ, ನಾ ಬರುದಿಲ್ಲ ಅಂದ.
ನೋಡ್ರಿ ಎಂತ ಮಕ್ಕಳು.
ಈ ಈ ಮಕ್ಕಳು ತಗೊಂಡು ಏನು ಏನು ಮಾಡಿದ್ರು? ಈ ಮಕ್ಕಳು ತಗೊಂಡು
ಅದು ನಿನ್ನೆ ತಿಳ್ಕೊಳ ನಾ ಹೇಳಲ್ಲ.
ಏನು ಮಾಡೋದದ? ಹಾ, ತಿಳ್ಕೊಂಡು ಹೋಗೋದದ. ಅದಕ್ಕಾಗಿ ಜಗತ್ತದೊಳಗೆ ತಾಯಿ ಕಳ್ಳ ಭಾಳ ಶ್ರೇಷ್ಠದ. ತಾಯಿ ಅನ್ನಂಥ ಪದವಿ ಬಹುತೇಕ ಇನ್ನೂ ಕೆಲವೊಬ್ಬರು ಅರ್ತಿಲ್ಲ. ಅದಕ್ಕೆ ಹೇಳ್ತಾರಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುಗಳಿಲ್ಲ. ಆತ್ಮೀಯ ಬಂಧುಗಳು ತಿಳ್ಕೊಂಡು ಹೋಗೋದದ. ಒಂದು ಮಾತದ ಈ ಸಂದಿನ್ಯಾಗ ಹೇಳಂಗಿಲ್ಲ. ಆ ತಾಯಿದು ಒಂದು ವಿಷಯ ಕೇಳಿದ್ರೆ ಅಂದ್ರೆ ತಮ್ಮ ಜೀವನ ಪವಿತ್ರ ಆಗ್ಬೇಕು. ತಾಯಿ ಕಳ್ಳ ಎಂಥದಿರ್ತದ ಅನ್ನೋದು ಈ ಕ್ಯಾಲಿ ಮುಗಿಯೋದ ಹೇಳಿದಾಗ ಅದೊಂದು ಮಾತು ಹೇಳಿ ಸರ್ಜೋಡಿ ಕಲಾವಿದ್ರಿ ಪಾಳೆ ಕೊಡ್ತಾ ಇದ್ದೀನಿ. ನಮ್ಮ ತಂಗಿ ಮಗನ ಪಾಲ ಎಲ್ಲಿ ಒಯ್ದು ಎಲ್ಲಿ ಬೆಳೆಸ್ತಾಳೋ ಏನೋ, ಅದಕ್ಕೇನು ಕುಡ್ದು ಗಟ್ರದ ಮನಗಿಸ್ತಾಳೋ, ಏನೇನು ಮಾಡ್ತಾಳೆ, ನಾಗಣಸೂರು ಊರ ಮಾಡ್ತಾಳೆ, ಅದು ನಂದೇನು ಅಭ್ಯಂತರ ಇಲ್ಲ. ಅದಕ್ಕಾಗಿ ಒಂದು ಪದ್ಯ ಯಾವ್ದಂತ ಕೇಳಿದ್ರೆ, ಹತ್ತವತಾರ ತಾಳಿದಿ ದೇವಿ ಆದಿಶಕ್ತಿ ಆದಿಮಾಯಿ, ಆ ನಾಗಣಸೂರೂರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ ಅಂತಕ್ಕಂಥದ್ದು ಎರಡು ನುಡಿ ಪದ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೆವು. ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಆಲಿಸ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ.